ಬನ್ನಿ, ಒಂದು ಸೆಲ್ಫ್ ಪ್ರಮೋಷನ್ ಮಾಡಿಬಿಡೋಣ. ಯಾರ್ದು TV ಎಲ್ಲಮ್ಮನ ಜಾತ್ರೆ ಅನ್ನೋ ಥರ. ಹೇಗೆ ನಾವು. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾನು ಇತ್ತೀಚೆಗೆ ಟ್ರಾವೆಲ್ ಜಾಸ್ತಿ ಮಾಡ್ತಿರೋದ್ರಿಂದ ನನ್ನ ಬೈಕಲ್ಲಿ ರನ್ನಿಂಗ್ ಇಶ್ಯೂಸ್ ಏನೋ ಕಾಣ್ತಾ ಇದೆ. ಸ್ವಲ್ಪ ಚೈನ್ ಸೌಂಡೆಲ್ಲ ಬರ್ತಾ ಇದೆ ಮತ್ತು ಐಡ್ಲಿಂಗ್ ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ನಿಯರ್ ಬೈ ಇಲ್ಲೇ ಒಂದು ಸರ್ವಿಸ್ ಸ್ಟೇಷನ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಫಸ್ಟ್ ಕೆಳಗಡೆ ಹೋಗೋಣ. ನಮಸ್ತೆ ಕರ್ನಾಟಕ. ಈ ಪಾರ್ಕಿಂಗಲ್ಲಿ ನಮ್ಮ ಭಾರತ ದೇಶದ ಯಾವುದೆಲ್ಲ RTO number ಪ್ಲೇಟ್ಸ್ಗಳಿದೆ ಅಂದರೆ ಕೇರಳ, ತೆಲಂಗಾಣ, ಆಂಧ್ರ, ಇನ್ನು ನಾರ್ತಿಗೆ ಹೋದರೆ ಡೆಲ್ಲಿ, ಗುಜರಾತ್, ಎಲ್ಲ ಸುಮಾರಕ್ಕೆ ಎಲ್ಲ ನಂಬರ್ ಪ್ಲೇಟ್ಗಳು ಕೂಡ ಇಲ್ಲಿ ನೋಡ್ಬೋದು. ಅದರಲ್ಲಿ ನಮ್ಮದು KA 12 Kodagu ಜಿಲ್ಲೆ. ಬೈಕ್ ಪೂರ್ತಿ ಧೂಳಾಗ್ಬಿಟ್ಟಿದೆ. ಇವಾಗ ಫಸ್ಟ್ ಹೋಗ್ಬಿಟ್ಟು ಸರ್ವಿಸ್ ಕೂಡ ಮಾಡಿಸ್ಬೇಕು, ಒಂದು ವಾಟರ್ ಸರ್ವಿಸ್ ಮಾಡಿಸ್ಬಿಡುವ. ನೋಡಿ, ಬೈಕ್ದು ಐಡ್ಲಿಂಗ್ ಕೂಡ ಚೇಂಜ್ ಆಗಿದೆ, ಗರ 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 ಅಂತ ಹೇಳ್ತಿದೆ. ಸ್ಪಾಕೆಟ್ ಲೂಸ್ ಆಗಿದೆ, ಚೈನ್ ಸ್ಪಾಕೆಟ್ ಲೂಸ್ ಆಗಿದೆ. ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಳ್ಳೋಣ ಇವತ್ತು. ಬೆಳಗ್ಗೆಯಿಂದ ನಾಷ್ಟನೂ ಮಾಡಿಲ್ಲ.
ನಾರಾಯಣ, ಹೊಟ್ಟೆ ಹಸ್ದು ಈ ನಾಯಿ ಆದಂಗೆ ಆಗೋಗ್ಬಿಟ್ಟಿದ್ದೀನಿ. ಯಾರಾದ್ರೂ ಉಣ್ಣಕ್ಕೆ ಇಕ್ಬಾರ್ದೆ?
ಇಲ್ಲಿ ಮುಂದ್ಗಡೆ ಒಂದು ಕೇರಳ ಹೋಟೆಲ್ ಇದೆ, ಅಲ್ಲಿ ಡಿಶ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಫಸ್ಟ್ ಹೋಗಿ ಊಟ ಮಾಡ್ಕೊಬಿಡುವ.
ತಿರುದ್ಕದ್ಕು ಹೊಟ್ಟೆ ತುಂಬಾ ಪೋಣಿಸ್ಬಿಡ್ಬೇಕು ಚೆನ್ನಾಗಿ. ಶಿವಾಯ ನಮಃ.
ಕೇರಳ ಹೋಟೆಲ್ ಕ್ಲೋಸ್ ಆಗಿದೆ, ಇನ್ನೆಲ್ಲಿ ತಿನ್ನೋಣ ಬಿರಿಯಾನಿ. ಫಸ್ಟ್ ಬೈಕಿಗೆ ಫ್ಯೂಯಲ್ ಹಾಕ್ಸ್ಕೊಳ್ಳೋಣ, ಬೈಕಲ್ಲಿ ಫ್ಯೂಯಲ್ ಕೂಡ ಇಲ್ಲ. ಕಡ್ಡಿನೇ ತೋರಿಸ್ತಿಲ್ಲ ಗುರು, ಯಾವಾಗ ಸ್ಟಾಪ್ ಆಗುತ್ತೆ ಗೊತ್ತಿಲ್ಲ. ಇದು ಸ್ಟಾಪ್ ಆದರೆ ತಳ್ಳೋಕ್ಕೂ ಆಗಲ್ಲ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನುಗ್ಸ್ತಿದ್ದಾನೆ ಗುರು. ಇಲ್ಲಿ ತೆಲಂಗಾಣ ಸ್ಟೇಟಲ್ಲಿ ಏನಂದರೆ ನಮ್ಮ ಕರ್ನಾಟಕಕ್ಕಿಂತ ಒಂದು 4 ರೂಪಾಯಿ ಜಾಸ್ತಿ ಇದೆ, 4, 5, 5, 6 ರೂಪಾಯಿ ಜಾಸ್ತಿ ಇದೆ ಫ್ಯೂಯಲ್ಗೆ. ತೆಲಂಗಾಣದಲ್ಲಿ 107.4 ಇದೆ, ನಮ್ಮ ಕರ್ನಾಟಕದಲ್ಲಿ ಆದರೆ 102 ರೂಪಾಯಿ ಇದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
In additional camera we can mount it. You can subscribe. <laughs> No, I am working actually bro. So you are IT? IT, yeah, we are also IT bro. Location ಇಲ್ಲೇ ತೋರಿಸ್ತಾ ಇದೆ, ಅಲ್ಲೇ ಇದೆ ಅಲ್ವಾ? Detailing garage. ಅಣ್ಣ ಬ್ಯುಸಿ ಇದ್ದಾನ, ಫ್ರೀ ಇದ್ದಾನ? ಅಣ್ಣ ಬೈಕ್ ವಾಶ್ ಅಣ್ಣ.
Detailing garage, passion for perfection. Oh, PPF ಕೂಡ ಮಾಡ್ತಾರೆ ಇಲ್ಲಿ. ಕಿತ್ನ ಬೈ ಬೈಕ್ ವಾಶ್? ನಾರ್ಮಲ್ 250ಯಾ? ನನ್ನ ಫ್ರೆಂಡ್ 150 ರೂಪಾಯಿಗೆ ಮಾಡಿಸಿದ್ದ. ಇವನು ಭಯ್ಯ ನೋಡಿದ್ರೆ 250 ರೂಪಾಯಿ ಅಂತ ಹೇಳ್ತವನೆ. पहले my friend एक वॉश कर दिया, detailed Wash 350 कर दिया, नॉर्मल वॉश पता नहीं कितना।
नॉर्मल वॉश तो 250 है।
250 है। ओके
नॉर्मल फोम मार के बस पोंछ के दे देते हैं टर्फ वाली। और जो 150 बोल रहे हैं ना, उसको बस कपड़ा मार के ही दे देते हैं फोम वॉश करके।
okay ओके
आपको डिटेल वॉश में क्या होता है, जो 350 है उसमें आपका अलग और इंजन है ना, उसमें डिग्री से क्लीन करते हैं, जो भी आपका ऑयल वगैरह जो
ओके, डिटेल वॉश कर दो।
वो सब चले जाता है। बॉडी फोम वॉश होने के बाद एक्स्ट्रा
एक्स्ट्रा कोटिंग लेना पड़ेगा ना?
नहीं, वो लिक्विड वैक्स आता है एक्स्ट्रा, बॉडी एक्स्ट्रा सेंट।
ओके, 350 को डिटेल वाश कर दो।
हाँ।
ಸೊ ಇಲ್ಲಿ ಏನಂದರೆ PPF ಕೂಡ ಮಾಡ್ತಾರೆ. ಅಂದರೆ ಈ ಹೊಸ ಗಾಡಿ ಅಥವಾ ಬೈಕ್ ಯಾವುದೇ ತಗೊಂಡ್ರು ಕೂಡ ಅದು ಸ್ಕ್ರ್ಯಾಚ್ ಆಗಬಾರ್ದು ಅಂತೇಳಿ ಒಂದು ಕೋಟಿಂಗ್ ಮಾಡ್ತಾರೆ, ಓಕೆನಾ? ಸೊ ಬೆಂಗಳೂರಲ್ಲಿ ತುಂಬ ಕಡೆ ಇದೆ. ಓಕೆ, ನಾನು ಇನ್ಸ್ಟಾ ರೀಲ್ಸಲ್ಲಿ ನೋಡಿದೆ ಬೆಂಗಳೂರಲ್ಲಿ ಕೆಲವೊಂದು ಕಡೆ. ಇದು ಹೈದರಾಬಾದಲ್ಲಿರೋದು. ಫೋಮ್ ವಾಶ್, ಸ್ಟೀಮ್ ವಾಶ್ ಅಂತೆ, ಸಿರಮಿಕ್ ವಾಶ್, ನ್ಯಾನೋ ಕೋಟಿಂಗ್ ಅಂತೆ, ಸಿರಮಿಕ್ ಕೋಟಿಂಗ್ ಅಂತೆ. PPF ಮಾಡಿದರೆ ನಮಗೇನು ಟೆನ್ಷನ್ ಇರೋಲ್ಲ. ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು. ಸೊ ಏನು ಸ್ಕ್ರ್ಯಾಚ್ ಆದರೂ ಕೂಡ ಅದು ಆಟೋಮೆಟಿಕ್ಕಾಗಿ ಹೀಲ್ ಆಗುತ್ತೆ. ಸೊ ಸನ್ಲೈಟಿಗೆ ಬಂದರೆ ಆಟೋಮೆಟಿಕ್ಕಾಗಿ ಹೀಲ್ ಆಗುತ್ತೆ. ಆ ಥರದ್ದೇನೋ ಮಾಡ್ತಾರಂತೆ ಇಲ್ಲಿ. ಆರಾಮಾಗಿ ಕೂತ್ಕೊಬಿಡೋಣ. ಒಳ್ಳೆ ಪ್ರೆಷರ್ ಹೊಡಿತಿದ್ದಾನೆ ಅಣ್ಣ. ಫುಲ್ ಮಣ್ಣು ಹಿಡ್ದೋಗಿತ್ತು. ನಮ್ಮ ಗೌಳಿ ದೊಡ್ಡಿಯಲ್ಲಿ ಓಡಿಸ್ಬಿಟ್ಟು, ನಾವಿರೋ ಏರಿಯಾ ಗೌಳಿ ದೊಡ್ಡಿ ಅಂತೇಳಿ ಅಲ್ಲಿ ಓಡಿಸ್ಬಿಟ್ಟು ಬೈಕ್ ಪೂರ್ತಿ ಮಣ್ಣೆಲ್ಲ ಹಂಗೆ ಹಿಡ್ಕೊಬಿಟ್ಟಿತ್ತು. ಸೊ ಈಗಷ್ಟೇ ಬೈಕ್ ಓಡಿಸ್ಕೊ ಬಂದಿರುತ್ತಲ್ಲ, ಪೂರ್ತಿ ಹೊಗೆ ಬರ್ತಾ ಇದೆ. ಅವನು ನೀರು ಹಾಕಿದ್ದಕ್ಕೂ ಬೈಕ್ ಹೀಟ್ ಆಗಿರೋದಕ್ಕೂ ಆ ಜಾವದ ಹೊಗೆ ಬರ್ತಾ ಇದೆ. ಇವಾಗ ಬೈಕ್ನ ಸ್ವಲ್ಪ ನೋಡ್ಬೋದು, ಪೂರ್ತಿ ಮಣ್ಣು ಹಿಡ್ದೋಗಿತ್ತು. 3 ಮಂತ್ಸಿಂದ ಏನು ತೊಳೆದೇ ಇರಲಿಲ್ಲ. ಸುಮ್ಮನೆ ನೀರು ಹಾಕ್ತಿದ್ದೆ, ಎಲ್ಲಾದರೂ ರೈಡಿಗೆ ಹೋಗೋ ನೀರು ಹಾಕ್ತಿದ್ದೆ ಹೊರತು ಬಿಟ್ಟರೆ ಸೊ ಏನೂ ವಾಶ ಮಾಡಿಸಿರ್ಲಿಲ್ಲ. ನಮ್ಮ ಬಾಯ್ಸಿಗೆ ಬೈಕ್ ಮೇಲೆ ಏನೋ ಒಂಥರ ಒಂದು ಅದೊಂಥರ ಫೀಲ್ ಇರ್ತದೆ. ಅದು ಸ್ಪ್ಲೆಂಡರೇ ಆಗಿರ್ಬೋದು ಅಥವಾ ಬಜಾಜ್ ಚೇತಕ್ ಆಗಿರ್ಬೋದು ಅಥವಾ ಯಾವುದೇ ಆಗಿರ್ಬೋದು, ಅವ್ರು ತೊಗೊಂಡಿರೋ ಬೈಕ್, ಅವ್ರ ದುಡ್ಡಲ್ಲಿ ತೊಗೊಂಡಿರೋ ಬೈಕನ್ನು ಚೆನ್ನಾಗಿ ಮೇಂಟೈನ್ ಮಾಡೋದು ಅವ್ರಿಗೆ ಏನೋ ಒಂಥರ ಖುಷಿ. ಯಾಕಂದರೆ ಬೈಕಿಗೆ 350 ರುಪೀಸ್ ಕೊಟ್ಟು ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಅದು ನಮಗೊಂಥರ ಏನೋ ಒಂಥರ ಖುಷಿ ಆಗ್ತದೆ. ಯಾಕಂದರೆ ನಾವು ದುಡ್ದು ನಾವು ತೆಗೆದಿರೋ ಬೈಕು ಅದು ಯಾವುದೇ ಆಗಿರಲಿ, ಅವ್ರ ಹುಡುಗಿಗಿಂತ ಒಂದು ಪಟ್ಟು ಜಾಸ್ತಿ ಬೈಕ್ ಅಂದರೆ.
ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಂತೂ ಇಂತೂ ಸರ್ವಿಸ್ ಏನೋ ಆಯಿತು. ನೆಕ್ಸ್ಟ್ ಇಲ್ಲಿಂದ ನಂದು ಆ ಚೈನು ಸ್ವಲ್ಪ ಲೂಸ್ ಇದೆ, ಚೈನ್ ಲೂಸ್ ಇದೆ ಮತ್ತು ಐಡ್ಲಿಂಗ್ ಸ್ವಲ್ಪ ಸರಿ ಇಲ್ಲ. ಅದನ್ನು ಸರಿ ಮಾಡಿಸ್ಕೊಂಡು, ಆ್ಯಕ್ಚುಲಿ ನಾನು ಮಾಡಿಸ್ಕೊಂಡು ಮತ್ತೆ ಸರ್ವಿಸಿಗೆ ಬರಬೇಕಿತ್ತು. ಇದು ಹತ್ತಿರ ಇತ್ತು ಅಂತೇಳಿ ಇಲ್ಲೇ ಸರ್ವಿಸ್ ಮಾಡಿಸ್ಬಿಟ್ಟೆ. ಅಂತೂ ವಾಶ್ ಆಯಿತು. ಅಣ್ಣ ಏನು ಮಾಡ್ತಾನೆ ವಾಪಸ್ಸು? आप कहाँ से हो? तेलंगाना।
हाँ चलो
स्कूल नहीं जाएगा?
जाता हूँ,
जाता हूँ।
2 दिन से नहीं है।
ये एज कितना कितना क्लास में पढ़ेगा?
एक
ಏತಾ? ಓಕೆ. ಹುಡುಗ ಸಣ್ಣ ವಯಸ್ಸಿದ್ರು ಕೂಡ ಕೆಲಸ ಮಾಡಿಕೊಂಡು ಓದ್ಕೊಂಡಿದ್ದಾನೆ. Okay, thanks thanks.
Thanks sir.
Study well, okay?
हाँ हाँ
ಹಾಂ, school is important. <laughs> YouTube ದಿಖಾಯೇಗಾ? YouTube ನೋಡ್ತೀರಾ? ತೂ ಆಯೇಗಾ, ಓಕೆ, ತೂ ಆಯೇಗಾ ಇನ್ ಯೂಟ್ಯೂಬ್ ಚಾನಲ್. ಮೊಬೈಲ್ ಹೇ?
हाँ मिल जाएगा।
ಓ, ನನಗಿಂತ ದೊಡ್ಡ ಮೊಬೈಲ್ ಇಟ್ಟಿದ್ದಾನೆ ಅವನು. ತೂ ಆಯೇಗಾ, ಕಲ್ ಮೇ ಅಪ್ಲೋಡ್ ಕರ್ತಾ ಹೂಂ, ಓಕೆ?
हाँ ठीक ठीक है, ठीक है, thank you.
ದೇಖೋ, ಬೈ by. ಇಲ್ಲೇ ವರ್ಕ್ಶಾಪ್ ಇದೆ ಅಲ್ಲ ಅಣ್ಣ. ಥೋಡಾ ಚೈನ್ ಟೈಟ್ ಭಯ್ಯ, थोड़ा आइडलिंग भैया, थोड़ा ज़्यादा साउंड है भैया।
इधर ऑटो
चैन टाइट चेक करना पड़ेगा भैया।
चेन टाइट है भाई,
टाइट है भैया,
टाइट है वो।
टाइट है वो। चेक एक बार चेक कर दो भाई। मैं एक आइडलिंग है ना, थोड़ा ज़्यादा साउंड है आइडलिंग।
एक्सलेटर
हाँ, एक्सलेटर थोड़ा ज़्यादा साउंड है।
वो ऐसे रहता है एक्सलेटर, गाड़ी का ऐसे रहता।
एक्सलेटर प्रॉपर है। ओके, चैन भैया अच्छा है,
चेन भी अच्छा नहीं, अच्छा है, टाइट है वो। चेन लूप है तुम्हारे पास?
अलूब है थोड़ा।
किधर है
अप्लाई बैग में है तो अप्लाई कर दो भैया। भाई ये सेंटर स्टैंड नहीं है भैया। <laughs> मैं ऐसा मैं हेल्प करता हूँ।
इसका?
वो नहीं है भैया, तुम्हारा पास है? ಅಣ್ಣ ಪೈಪ್ ಕೇಳ್ತಿದ್ರೆ, ಇವ್ರು ನೋಡಿದರೆ ಮೊಬೈಲ್ ಮುಳುಗೋಗ್ಬಿಟ್ಟಿದ್ದಾರೆ.
ಪೂರ್ತಿ ಹೊಟ್ಟೆ ಹಸಿತಿದೆ, ಬೆಳಿಗ್ಗೆಯಿಂದ ಊಟನೇ ಮಾಡಿಲ್ಲ. ಇವಾಗ ಸಮಯ ಬಂದುಬಿಟ್ಟು 2:45 ಆಗಿದೆ, ಇನ್ನು ಊಟನೇ ಮಾಡಿಲ್ಲ. ಇವಾಗ ಅಲ್ಲೊಂದು ಕೇರಳ ಹೋಟೆಲ್ ಇದೆ ಅಂತ ಹೇಳಿದಲ್ಲ, ಅದು ಓಪನ್ ಆಗಿರುತ್ತೆ ಮೋಸ್ಟ್ಲಿ. ಅಲ್ಲಿ ಹೋಗ್ಬಿಟ್ಟು ಒಂದು ಒಳ್ಳೆ ಬಿರಿಯಾನಿ ತಿನ್ನೋಣ, ಕೇರಳ ಬಿರಿಯಾನಿ. ಹೊಟ್ಟೆ ಫುಲ್ ಹಸಿತಿದೆ ಗುರು. ಇವಾಗ ನಾನು PG ಕಡೆ ಹೋಗ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ, ಕನ್ನಡಿಗರನ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.